Hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ನಾನು ಹೇಳಿದಂಥ ರೀತಿಯಲ್ಲಿ ಮಾಡೋದ್ರಿಂದ, ನೀವು ಈ ಒಂದು ಮೆಥಡನ್ನು ಫಾಲೋ ಮಾಡೋದ್ರಿಂದ ನೀವು ಬ್ಯೂಟಿ ಪಾರ್ಲರ್ಗೆ 1 ರೂಪಾಯಿ ಖರ್ಚು ಮಾಡ್ದೇನೆ ಆರಾಮಾಗಿ ಮನೆಯಲ್ಲೇ ಈ ಒಂದು ಹೇರ್ ಸ್ಟೈಲನ್ನು, ಅದು 2 in 1 hair style, ಒಂದು ಸ್ಟೆಪ್ ಹೇರ್ ಕಟ್ಟು ಹಾಗೆ ಇನ್ನೊಂದು ಸ್ಟ್ರೈಟ್ ಕಟ್ ಅಂತ ಆದರೂ ಅಂದ್ಕೊಳ್ಬೋದು. ಈ ಒಂದು ಹೇರ್ ಸ್ಟೈಲನ್ನು ಕೂಡ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾವ ಥರ ಮಾಡ್ಕೊಳ್ಳೋದು, ಅದು ಕೂಡ ಒಂದು ರೂಪಾಯಿ ಬ್ಯೂಟಿ ಪಾರ್ಲರ್ಗೆ ಖರ್ಚು ಮಾಡದೆ ನಾವು ಹೇಗೆ ಹೇರ್ ಸ್ಟೈಲನ್ನು ಮಾಡ್ಕೊಳ್ಳೋದು ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ಚಾನಲ್ಗೆ ವಿಸಿಟ್ ಆಗಿದ್ದರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋಂಥ ವೀಡಿಯೋಸ್ಗಳನ್ನೆಲ್ಲ ನೋಡಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಇವತ್ತು ನಾನು ವೇರ್ ಮಾಡಿರೋಂಥ ಸ್ಯಾರಿ ಕೂಡ ಅಷ್ಟೇ, ಹಾಗೆಯೇ ವರ್ಕ್ ಮಾಡಿರೋಂಥ ಹೆವಿ ವರ್ಕ್ ಇರುವಂಥ ಬ್ಲೌಸ್ ಮೆಟೀರಿಯಲ್ ಇದು, ಬ್ರೈಡಲ್ ವೇರ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಹಾಗೆ ನಾನು ವೇರ್ ಮಾಡಿರೋಂಥ ಜ್ಯುವೆಲರಿ ಕೂಡ ಅಷ್ಟೇ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಈ ಒಂದು ಸ್ಯಾರಿಯನ್ನು ವೇರ್ ಮಾಡಿದ್ದೀನಲ್ಲ, ಈ ಒಂದು ಸ್ಯಾರಿಗೆ ಏನಿಲ್ಲ ಅಂತ ಹೇಳಿದ್ರು ನಂಬೋದಿಲ್ಲ ನೀವು. ಮೊದಲು ಪರ್ಚೇಸ್ ಮಾಡಿದ್ದಕ್ಕಿಂತ ಇವಾಗ ಆಫರ್ ಪ್ರೈಸಲ್ಲಿ ಕಡಿಮೆ ಆಗಿದೆಯಲ್ಲ, 700 ರೂಪಾಯಿ ಅಷ್ಟು ಕಡಿಮೆ ಆಗಿದೆ. ಸ್ಟಾರ್ಟಿಂಗ್ ಬಂದಾಗ ತುಂಬ ಜಾಸ್ತಿ ಇತ್ತು, ನಾವು ಕೂಡ ಲಾಸ್ ಮಾಡ್ಕೊಂಡಿದ್ದೀವಿ. ಬಟ್ ನೀವು ಆ ಥರ ಎಲ್ಲ ಲಾಸ್ ಮಾಡ್ಕೊಳ್ಬೇಡಿ. ಸೊ ಈ ಒಂದು ಸ್ಯಾರಿಯ ರಿವ್ಯೂವನ್ನು ಕೂಡ ನಾನು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ ಅದನ್ನು ಕೂಡ ಪರ್ಚೇಸ್ ಮಾಡಿ. ತುಂಬಾ ಚೆನ್ನಾಗಿದೆ ಸ್ಯಾರಿ ಕೂಡ. 3 ಆರ್ಡರ್ಸ್ಗಳನ್ನ ನೋಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ಟಾಪಿಕ್ ಕೂಡ ಬಂದ್ಬಿಡ್ತೀನಿ, ಏನಂತ ನೀವು ಕೂಡ ತಮ್ಮನೇಲೆ ನೋಡಿಕೊಂಡು ತುಂಬ ಎಕ್ಸೈಟ್ ಆಗಿ ಬಂದಿರ್ತೀರಾ. ಎಷ್ಟೋ ಜನ ತುಂಬ ಹೇರ್ ಸ್ಟೈಲನ್ನು ಮಾಡ್ಬೇಕು ಮೇಡಮ್, ನಮಗೆ ಹೇರ್ ಸ್ಟೈಲ್ ಮಾಡೋದಕ್ಕಾಗ್ತಾ ಇಲ್ಲ, ಅದು ಅಲ್ಲದೆ 2 in 1 ಅಂತ ಬೇರೆ ಹೇಳಿದ್ದೀರಾ, ಒಂದರಿಂದನೇ ಹೇಗೆ ಇದು ಯಾವ ಥರ ಎರಡು ರೀತಿಯಲ್ಲಿ ನಾವು 2 in 1 hair ಸ್ಟೈಲನ್ನು ಮಾಡ್ಕೊಳ್ಳೋದು ಅಂತ ನೋಡ್ತಾ ಇರ್ತೀರಾ ನೀವು ಕೂಡ. ನೀವು ನಂಬೋದಿಲ್ಲ, ಎಷ್ಟೋ ಜನ ತಮ್ಮ ಹೇರ್ ಸ್ಟೈಲನ್ನು ಮಾಡಿಸೋದಕ್ಕೆ ಹೇರ್ ಕಟ್ ಮಾಡಿಸ್ತಾರೆ. ಅಂದರೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಹೇರ್ ಕಟ್ ಮಾಡಿಸಿ ತಮಗೆ ಬೇಕಾದಂಥ ಸ್ಟೈಲಲ್ಲಿ ಹೇರ್ ಕಟ್ಟನ್ನು ಮಾಡಿಸ್ಕೊಳ್ತಾರೆ. ಬಟ್ ಕೆಲವ್ರಿಗೆ ಹೇರ್ ತುಂಬ ಲಾಂಗ್ ಇರೋದಿಲ್ಲ, ಸ್ವಲ್ಪ ಶಾರ್ಟ್ ಇರುತ್ತೆ, ಅಂಥವ್ರಿಗೆ ಲಾಂಗ್ ಹೇರ್ ಬೇಕು ಅಂತ ಅಂದ್ಕೊಳ್ತೀವಿ. ಬಟ್ ಆ ಥರ ಎಲ್ಲ ಮಾಡೋದಕ್ಕಾಗೋದಿಲ್ಲ ಅನ್ನೋರಿಗೆ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ಲು. ಸೊ ಹೇಗೆ ಅಂತ ಹೇಳಿದ್ರೆ, ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರ 1 ರೂಪಾಯಿ ಖರ್ಚಿಲ್ಲ ಅಂತ. ಬಟ್ ಈ ಒಂದು ಆರ್ಡರ್ಗೆ ನೀವು ಒಂದು ಸಲ ಇನ್ವೆಸ್ಟ್ ಮಾಡಿ ಇಟ್ಕೊಂಡ್ರೆ ನೀವು ಸುಮಾರು ವರ್ಷಗಳ ತನಕನೇ ಯೂಸ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಇಲ್ಲ ನಿಮಗೆ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಹಾಕ್ಬೋದು. ಇನ್ನೇನು ಗೌರಿ ಹಬ್ಬ ಕೂಡ ಬರ್ತಾ ಇದೆ, ಇಲ್ಲ ಅಂತ ಹೇಳಿದ್ರೆ ಯಾವುದೇ ಬ್ರೈಡಲ್ ಫಂಕ್ಷನ್ಸ್ಗಳಿಗೆ ಅಥವಾ ಬ್ರೈಡೇ ವೇರ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಈ ಒಂದು ಹೇರ್ ಸ್ಟೈಲು. ಜಾಸ್ತಿ ನಿಮ್ಮನ್ನು ಕಾಯಿಸ್ದೆ ಯಾವುದಾದ ಆರ್ಡರ್ ಅಂತ ತೋರಿಸ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಒಂದು ಆರ್ಡರು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹತ್ರದಿಂದ ಕೂಡ ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ರಿಯಲ್ ಆದಂಥ ಹೇರ್ ಏನೋ ಅಂತ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿದೆ. ನಾನು ಕೂಡ ಈ ಒಂದು ಹೇರ್ ವಿಗ್ಗನ್ನು ಹಾಕೊಂಡಾಗ ಎಷ್ಟೋ ಜನ ಕೇಳ್ತಾ ಇದ್ರು, ಏನು ಪುಷ್ಪ ಇಷ್ಟೊಂದು ಚೆನ್ನಾಗಿ ಹೇರ್ ಕಟ್ಟನ್ನು ಮಾಡಿಸ್ಕೊಂಡಿದೆಯಲ್ಲ ಅಂತ. ಬಟ್ ಇದು ಹೇರ್ ಕಟ್ ಅಲ್ಲ, ಆರ್ಟಿಫಿಷಿಯಲ್ ಅಂತ ಸುಮಾರು ಜನ ಹೇಳಿದಾಗ ನನಗೂ ಕೂಡ ಬುಕ್ ಮಾಡಿ ತರಿಸ್ಕೊಡು ಅಂತ ಹೇಳ್ತಾ ಇದ್ರು. ಸೊ ನೋಡ್ತಾ ಇದ್ದೀರಲ್ಲ, ಹಿಂದಗಡೆ ಈ ರೀತಿಯಾದಂಥ ಕ್ಲಿಪ್ಪನ್ನು ಕೂಡ ಕೊಟ್ಟಿರ್ತಾರೆ. ಈ ರೀತಿ ಜಸ್ಟ್ ಅಟ್ಯಾಚ್ ಮಾಡೋದಷ್ಟೇ, ನೀವು ಹೇರ್ಗೆ, ನಿಮ್ಮ ರಿಯಲ್ ಹೇರ್ಗೆ ಈ ರೀತಿ ಅಟ್ಯಾಚ್ ಮಾಡಿದ್ರೆ ಸಾಕು, ಹೇರ್ ನಿಮಗೆ ತುಂಬ ಚೆನ್ನಾಗಿ ಕೂಡ ಕುತ್ಕೊಳ್ಳುತ್ತೆ, ಸ್ಟಿಫಾಗಿ ಕೂಡ ಇರುತ್ತೆ, ಯಾವುದೇ ರೀತಿ ಬಿದ್ದೋಗುತ್ತೆ ಅನ್ನೋ ಭಯ ಇರೋದಿಲ್ಲ. ತುಂಬಾ ಚೆನ್ನಾಗಿದೆ. ಆರ್ಡರನ್ನು ಫುಲ್ಲು ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ ಯಾವ ಥರ ಇದೆ ಅಂತ. ಸೊ ಇದು ಒಂದು ಸ್ಟೈಲ್ ಆಯ್ತಲ್ವಾ, ನೋಡ್ತಾ ಇದ್ದೀರಲ್ಲ, ಇದು ಒಂದು ಸ್ಟೈಲ್ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಲೆಂತ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಇದನ್ನು ವೇರ್ ಮಾಡಿರೋ ಅಂಥದ್ದನ್ನು ನಾನು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ಎಷ್ಟು ಲೆಂತ್ ಇದೆ ಅನ್ನೋದನ್ನು ಕೂಡ ಚೆಕ್ ಮಾಡಿ. ಒನ್ ಟೈಪ್ ಅಲ್ಲ, ಎರಡು ಟೈಪಾಗಿ ಯೂಸ್ ಮಾಡ್ಬೋದು. ಇದನ್ನು ನೋಡಿದ್ರಲ್ಲ, ಇದು ಸ್ಟೆಪ್ ಕಟ್ ಟೈಪ್ ಕಾಣಿಸುತ್ತೆ, ಲಾಂಗಲ್ಲಿ ಲಾಂಗ್ ಸ್ಟೆಪ್ ಕಟ್ ಟೈಪಲ್ಲಿ ಕಾಣಿಸುತ್ತೆ. ಬಟ್ ಇದನ್ನು ಈ ಥರ ರಿವರ್ಸ್ ಮಾಡಿ ನೋಡಿ, ಜಸ್ಟ್ ಈ ಥರ ರಿವರ್ಸ್ ಮಾಡಿದ್ದೀನಿ ಅಷ್ಟೇ. ಈ ಥರ ಇದ್ದಿದ್ದನ್ನು ಜಸ್ಟ್ ಈ ಥರ ಹಿಂಗೆ ಮಾಡಿದ್ರೆ ಸಾಕು, ಈ ಒಂದು ಹೇರ್ ಸ್ಟೈಲ್ ಕ್ರಿಯೇಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಯಾವುದೇ ಬಾಚ್ಕೊಂಡು ನೀಟಾಗಿ ಇಟ್ಕೊಂಡ್ರೆ ಇನ್ನೂ ಎಷ್ಟೋ ವರ್ಷಗಳ ಕಾಲ ನೀವು ಇದನ್ನು ಯೂಸ್ ಮಾಡ್ಬೋದು. ಕೂಡ ಅಷ್ಟೇ, ಎಷ್ಟೋ ಬ್ರೈಡಲ್ ಫಂಕ್ಷನ್ಸ್ಗಳಿಗೂ ಕೂಡ ವೇರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇರ್ ಸ್ಟೈಲು, ಸ್ವಲ್ಪ ದಟ್ಟವಾಗಿ ಕೂಡ ಇದೆ. ಈ ಒಂದು ಹೇರ್ ಅಕ್ಸೆಸರೀಸನ್ನು ನೋಡ್ತಾ ಇದ್ದೀರಲ್ವಾ, ನಿಮಗೂ ಕೂಡ ಪರ್ಚೇಸ್ ಮಾಡಬೇಕು, ನಾವು ಕೂಡ ಹಾಕೊಳ್ಬೇಕು ಅಂತ ಅಂದ್ಕೊಳ್ತಾ ಇರ್ತೀರಾ. ನೋಡ್ತಾ ಇದ್ದೀರಲ್ಲ, ಈ ರೀತಿಯ ಕ್ಲಿಪ್ ಸಹಾಯದಿಂದ ಎರಡು ಹೇರ್ ಸ್ಟೈಲನ್ನು ಕೂಡ ನಾವು ಆರಾಮಾಗಿ ಅಟ್ಯಾಚ್ ಮಾಡ್ಬೋದು, ನಮ್ಮ ಒಂದು ಹೇರ್ಗೆ ನೀಟಾಗಿ ಫಿಕ್ಸ್ ಮಾಡ್ಕೊಳ್ಬೋದು. ಯಾವುದೇ ರೀತಿ ಬಿದ್ದೋಗುತ್ತೆ ಅನ್ನೋ ಏನು ಭಯ ಇಲ್ಲ. ಯಾವ ಥರ ಹಾಕೊಳ್ಳೋದು ಅನ್ನೋದನ್ನು ಕೂಡ ಬೇಕಾದ್ರೆ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆರಾಮಾಗಿ ಈ ಒಂದು ಹೇರ್ ಸ್ಟೈಲನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು. ಅದು ಯಾರ ಒಂದು ಸಹಾಯ ಕೂಡ ಇಲ್ಲದೇ ನೀವೇ ಕ್ರಿಯೇಟ್ ಮಾಡ್ಕೊಳ್ಬೋದು. ನೀವಲ್ಲ ಅಂತ ಹೇಳಿದ್ರು ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿರ್ತಾರೆ, ಅವ್ರಿಗೂ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಈ ಎರಡು ಹೇರ್ ಸ್ಟೈಲನ್ನು ಆಲ್ರೆಡಿ ನೀವು ಸ್ಕ್ರೀನಲ್ಲಿ ಕೂಡ ನೋಡಿರ್ತೀರ ಎಷ್ಟು ಚೆನ್ನಾಗಿದೆ ಅಂತ. ರಿಯಲ್ ಆದಂಥ ಹೇರ್ ಅಂತಲೇ ಫೀಲ್ ಆಗುತ್ತೆ, ಯಾವುದೇ ಕಾರಣಕ್ಕೂ ವಿಗ್ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಸರಿ ಮೇಡಮ್, ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ಎಲ್ಲಿ ತೊಗೊಂಡ್ರಿ, ನಾವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ. ನಾನು ಈ ಒಂದು ಆರ್ಡರನ್ನು ಸುಮಾರು 2-3 ವರ್ಷ ಆಯಿತು ತಗೊಂಡು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಸುಮಾರು ಸಲ ಕೂಡ ಹಾಕೊಂಡಿದ್ದೀನಿ. ಬಟ್ ಈ ಒಂದು ಆರ್ಡರನ್ನು ತಗೊಂಡಾಗ ಈಗ ಪರ್ಚೇಸ್ ಮಾಡೋದಕ್ಕೆ ನಾನು ಕೂಡ ನಿಮಗೆ ತಿಳಿಸ್ಬೇಕಲ್ಲ, ನೀವು ಕೂಡ ಪರ್ಚೇಸ್ ಮಾಡಬೇಕಂತ ಡಿಸೈಡ್ ಆಗಿಬಿಟ್ಟಿರ್ತೀರಾ. ಸೊ ಈ ಒಂದು ಆರ್ಡರನ್ನು ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕಲ್ಲ, ಇವಾಗಲೂ ಸಿಗ್ತಾ ಇದೆಯಾ ಇಲ್ವಾ ಅಂತ. ಸೊ ಹಾಗಾಗಿ ನಾನು ಕೂಡ ಅವ್ರಿಗೆ ವಾಟ್ಸಪ್ ಮಾಡಿ ವಿಚಾರಿಸಿದೆ. ಅವರು ಕೂಡ ಇಲ್ಲ ಮೇಡಮ್ ಅವೈಲಬಲ್ ಇದೆ, ಇನ್ನೂ ಎರಡಲ್ಲ ಇನ್ನೂ 10 ವರ್ಷ ಬಿಟ್ಟು ಕೇಳಿದ್ರು ನೀವು ಈ ಪ್ರಾಡಕ್ಟನ್ನು ನಾವು ಕಳಿಸ್ಕೊಡ್ತೀವಿ ಸೇಮ್ ಕ್ವಾಲಿಟಿಯಲ್ಲಿ ಅಂತ ಹೇಳಿದ್ರು. ಸೊ ಎಲ್ಲಿ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಾ. ನಾನೀಗ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ, ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಸಾಕು. ಒಂದು ವಾಟ್ಸಪ್ಗೆ ಇದೊಂದು ಆರ್ಡರ್ನ ಸ್ಕ್ರೀನ್ಶಾಟನ್ನು ಸೆಂಡ್ ಮಾಡಿದ್ರೆ ಸಾಕು, ಅವರು ನಿಮಗೆ ಬುಕ್ ಮಾಡಿ ಕಳಿಸ್ಕೊಡ್ತಾರೆ. ಸರಿ ಮೇಡಮ್, ಎಷ್ಟು ಪ್ರೈಸು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಹೇರ್ ಕಟ್ ಮಾಡಿಸೋದಕ್ಕೆ, ಹೇರ್ ಸ್ಟೈಲ್ ಮಾಡಿಸೋದಕ್ಕೆ ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ. ಬಟ್ ಈ 2 in 1 hair ಸ್ಟೈಲ್ನ ಬೆಲೆ ಎಷ್ಟಪ್ಪ ಅಂತ ಹೇಳಿದ್ರೆ ಜಸ್ಟ್ 499 ಓನ್ಲಿ, ಅಂದರೆ 499 ರೂಪಾಯಿಗಳು ಮಾತ್ರ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಯಾರೆಲ್ಲ ಪರ್ಚೇಸ್ ಮಾಡಬೇಕು ಈ ಒಂದು ಹೇರ್ ಸ್ಟೈಲನ್ನು ತುಂಬ ಇಷ್ಟಪಡ್ತಾ ಇರ್ತೀರಾ, ಯಾರಿಗೆಲ್ಲ ಬೇಕು ಅವರು ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಆ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಕಳಿಸ್ಕೊಡ್ತಾರೆ. ಈ ಡೀಟೇಲ್ಸ್ ಬೇಕಾದರೂ ಅವ್ರಿಗೆ ವಾಟ್ಸಪ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಸೊ ಈ ರೀತಿಯಾಗಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪರ್ಚೇಸ್ ಮಾಡಿದವರಂತೂ ತುಂಬಾ ಫಿದಾ ಆಗ್ಬಿಡ್ತೀರ. ಎಲ್ಲರೂ ಕೂಡ ಕೇಳ್ತಾರೆ, ಎಲ್ಲಿ ತಗೊಂಡೆ, ನನಗೂ ಕೂಡ ತರಿಸ್ಕೊಡು ಅಂತ. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಆಗಿರುತ್ತೆ. ಹಾಗೆ ಸುಮಾರು ಜನಕ್ಕೂ ಕೂಡ ಯೂಸ್ಫುಲ್ ಆಗಬೇಕು ಅಂತ ಹೇಳಿದ್ರೆ ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆಯೇ ಚಾನಲ್ನ ಹೊಸದಾಗಿ ಯಾರಾದರೂ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.